Yediyurappa ಏನ್ ಮಾಡಿ ಇವ್ರಿಗೆ ಅಪ್ಪ ಅಂದ್ರೆ ತಪ್ಪಾಗುತ್ತೆ, ನಾವು ಬಿ ಎಸ್ ವೈ ಅನ್ಬೇಕಾಗುತ್ತೆ. ಯಾಕಂದ್ರೆ ಅವ್ರು ನಮ್ಗೆ ಅಪ್ಪ ಆಗಲ್ಲ, ಇಂಥ ಅಯೋಗ್ಯರನ್ನೆಲ್ಲ ನಾವು ಅಪ್ಪ ಅಂತ ಕರಿಬಾರ್ದು. ಈ ಬಿ ಎಸ್ ವೈ ಏನ್ ಮಾಡ್ತಾರೆ, ಒಂದ್ ಹೆಣ್ಮಗಳು ನ್ಯಾಯ ಕೇಳಕ್ ಹೋಗ್ತಾರೆ, ಆ ತಾಯಿ ಮಗಳು ಅವ್ರ ಹತ್ರ ಒಳಗ್ ಕರ್ಕೊಂಡು ಮೈ ದೊಡುತ್ತಾನೆ. ಇಂಥ ಲಜ್ಜೆಗೆಟ್ಟ ರಾಜಕಾರಣಿ ಅವನು. ಕಾಡ್ ಹತ್ರ ಆಗಿದೆ, ಊರ್ ದೂರ ಆಗಿದೆ, ಇಂಥ ವಯಸ್ಸಲ್ಲೂ ಮೈ ದೊಡೋಕ್ ಹೋಗ್ತೀವಿ. ಬಂಧುಗಳೇ, ಇನ್ನೊಂದು ಕಡೆ ಇದು ಹೋರಾಟ ಮಾಡ್ತಿರೋರು ಯಾರು ಒಂದು ಸ್ವಲ್ಪ ತಾವು ಯೋಚನೆ ಮಾಡ್ಬೇಕಾಗಿದೆ. ಇವತ್ತು ರಾಜಕಾರಣದಲ್ಲಿ ಮೂರು ಬಿಟ್ಟವ್ರ ಕೈ ಮೇಲಾಗ್ತಾ ಇದೆ. Yediyurappa ವಿಜೇಂದ್ರನ ಅಪ್ಪ Yediyurappa ಏನ್ ಮಾಡಿ ಇವ್ರಿಗೆ ಅಪ್ಪ ಅಂದ್ರೆ ತಪ್ಪಾಗುತ್ತೆ, ನಾವು ಬಿ ಎಸ್ ವೈ ಅನ್ಬೇಕಾಗುತ್ತೆ. ಯಾಕಂದ್ರೆ ಅವ್ರು ನಮ್ಗೆ ಅಪ್ಪ ಆಗಲ್ಲ, ಇಂಥ ಅಯೋಗ್ಯರನ್ನೆಲ್ಲ ನಾವು ಅಪ್ಪ ಅಂತ ಕರಿಬಾರ್ದು. ಈ ಬಿ ಎಸ್ ವೈ ಏನ್ ಮಾಡ್ತಾರೆ, ಒಂದ್ ಹೆಣ್ಮಗಳು ನ್ಯಾಯ ಕೇಳಕ್ ಹೋಗ್ತಾರೆ, ಆ ತಾಯಿ ಮಗಳು ಅವ್ರ ಹತ್ರ ಒಳಗ್ ಕರ್ಕೊಂಡು ಮೈ ದೊಡುತ್ತಾನೆ. ಇಂಥ ಲಜ್ಜೆಗೆಟ್ಟ ರಾಜಕಾರಣಿ ಇವನು. ಇವನು ಇವತ್ತು ನ್ಯಾಯದ ಪರ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದೆಯೇನ್ರಿ? ಜನ ನಿಮ್ಮ ಹತ್ರ ಬರಕ್ ಹೆದರ್ತಾರೆ ಹೆಣ್ಮಕ್ಳು ಅಂತ. ಈ ವಯಸ್ಸಲ್ಲಿ ಕಾಡ್ ಹತ್ರ ಆಗಿದೆ, ಊರ್ ದೂರ ಆಗಿದೆ, ಇಂಥ ವಯಸ್ಸಲ್ಲೂ ಮೈ ದೊಡೋಕ್ ಹೋಗ್ತೀವಿ. ಇನ್ನೊಂದ್ ಕಡೆ ಇವ್ರದ್ದು ಅಂತಂತಾರೆ ಸೇರಿದ್ರು ಅಂತರ್ಗಟ್ಟೆ ಜಾತ್ರೆಗೆ ಅಂತ.